ಕಾರ್ತಿಕ್ ಮಾತಾಡ್ತಿದ್ದೀನಿ. ಸೊ ಇದೇ ತಿಂಗಳು ಸೆಪ್ಟೆಂಬರ್ 13 ತಾರೀಕಿಗೆ ವಿಕಾಸ ಪರ್ವ ಅಂತ ಮೂವಿ ರಿಲೀಸ್ ಆಗ್ತಿದೆ. ಈಗಾಗಲೇ ಅದರ ಟ್ರೈಲರ್ ಬಂದ್ಬಿಟ್ಟು ನಾನು ಯೂಟ್ಯೂಬಲ್ಲಿ ನೋಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ, ಅದ್ಭುತವಾಗಿ ಬಂದಿದೆ. ತುಂಬ ಖುಷಿ ಕೊಡೋ ಸಂಗತಿ ಏನಂದರೆ, ಇದರಲ್ಲಿ ನನ್ನ ಆತ್ಮೀಯ ಗೆಳೆಯ ರೋಹಿತ್ ನಾಗೇಶ್ ಅವರು ಆ್ಯಕ್ಟ್ ಮಾಡಿದ್ದಾರೆ, ಅದು ಲೀಡಾಗಿ ಮಾಡಿದ್ದಾರೆ. ಆ್ಯಂಡ್ ಮೇಕಿಂಗ್ ವೈಸ್ ನೋಡಿದ್ರೆ ಅಂತೂ ತುಂಬ ವಿಭಿನ್ನವಾಗಿ ಬಂದಿದೆ. ಕ್ಯಾಮ್ರಾ ವರ್ಕ್ ಆಗಲಿ, ಡೈರೆಕ್ಷನ್ ಆಗಲಿ, ಅಥವಾ ಆರ್ಟಿಸ್ಟ್ ಆ್ಯಕ್ಟ್ ಮಾಡೋ ರೀತಿ ಆಗಲಿ, ಎಲ್ಲ ಅದ್ಭುತವಾಗಿ ಬಂದಿದೆ. ನಾನಂತೂ ನನ್ನ ಹಾರ್ಟ್ಲಿ ವಿಶಸ್ ಟು ರೋಹಿತ್ ನಾಗೇಶ್. ಅವ್ರ ಪರ್ಫಾರ್ಮೆನ್ಸ್ ಆಗಲಿ, ಇನ್ಫ್ಯಾಕ್ಟ್ ಅವ್ರು ನನ್ನ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಿದ್ದಾರೆ. ಈಗಾಗಲೇ ಶ್ರೀಗೌರಿ ಸೀರಿಯಲಲ್ಲಿ ನನ್ನ ಜೊತೆ ಆ್ಯಕ್ಟ್ ಮಾಡ್ತಿದ್ದಾರೆ. ಸೊ ಅವರಂತೂ ಅದ್ಭುತವಾಗಿ ಅಭಿನಯ ಮಾಡ್ತಾರೆ. ಸೊ ನನ್ನಂತೂ ಕ್ಲೋಸ್ ಫ್ರೆಂಡ್ ಬೇರೆ. ಆ್ಯಂಡ್ ಈ ಸಿನಿಮಾ ಇನ್ನು ಮುಂದೆ ತುಂಬ ಚೆನ್ನಾಗಿ ನಡೀಲಿ, ಜನರು 100% ಜನರು ಇಷ್ಟಪಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಸೊ ನನ್ನ ಕಡೆಯಿಂದ heartly congrats and best wishes to Rohit Nagesh and entire team. ಎಲ್ಲರೂ ತುಂಬ ಚೆಂದ, ತುಂಬ ಎಫರ್ಟ್ ಕಾಣುತ್ತೆ ಈ ಟ್ರೈಲರಲ್ಲಿ. ಮಿಸ್ ಮಾಡದೆ 13 ತಾರೀಕಿಗೆ ಸೆಪ್ಟೆಂಬರ್ ಈ ಸಿನಿಮಾ ರಿಲೀಸ್ ಆದ ಕೂಡಲೇ ನಿಮ್ಮ ಫ್ಯಾಮಿಲಿ ಜೊತೆ ಈ ಸಿನಿಮಾನ ನೋಡೋಕೆ ಹೋಗಿ. Thank you so much.